Sol y arena, oh so bright. Baila conmigo toda la night.
Hi, hello, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನ್ ಇವತ್ತ ಏನಕ್ಕೆ ಯೂಟ್ಯೂಬಿಗೆ ಬಂದೇನೆ ಅಂದ್ರ, ನಮ್ಮಕ್ಕ ಪ್ರೆಗ್ನೆಂಟ್ ಅದಾಳ್ರಿ. ಅಷ್ಟ ಅಲ್ರಿ, ನಮ್ ಮಗಗ ಅಥವಾ ಮಗಳಿಗೆ ಎಷ್ಟೊಂದೆಲ್ಲ ತರ್ಸ್ಯಾಳ್ ನೋಡ್ರಿ. ಅದು ಫಸ್ಟ್ ಪಾಪುರಿ. ಸೊ ಹೆಂಗೆಲ್ಲ ಏನೇನ್ ತರ್ಸೇವಿ ಅಂತಂದೇಳಿ ನಿಮ್ಗೂ ತೋರ್ಸ್ಬೇಕು ಅಂತಂದೇಳಿ ಬಂದೇನ್ರಿ. ಬರ್ರಿ, ತೋರಿಸ್ತೀನಿ ಒಂದೊಂದ. ನೋಡ್ರಿ, ಇಷ್ಟು ಇದು ಬಾಕ್ಸ್ ಪೂರಾ ಹೌದ್ರಿ. ತಡ್ರಿ.
ಅದ್ರೊಳಗಡೆ ಹಾಕಿದೆ, ತೆಗೆದು.
ಇದೇನ್?
ಇದು ಬೇಬಿ ಮಲಗಿಸೋದು ಇದು. ಅಂದ್ರೆ
ಎಷ್ಟ್ ಚೆನ್ನಾಗೈತ್ ನೋಡ್ರಿ, ಕ್ಯೂಟ್ ಕ್ಯೂಟ್ ಆಗಿ ಮೆತ್ತಗ.
ನಾವ್ ಯಾವಾಗಾದ್ರೂ ಹೊರಗಡೆ ಹೋಗ್ತಿರ್ತೀವಲ್ಲ, ಅವಾಗ ಬೇಬಿನ ಈ ತರ ಮಲಗಿಸೋದು ಇದು. ಈ ತರ ಇರುತ್ತೆ. ಹಿಂಗ ಹಿಂಗ್ ಜಿಪ್ ಹಾಕಿ ಅಂತ ಒಂಥರ ಟೋಪಿ ತರ ಬರುತ್ತೆ ಇದು. ಬೇಬಿನ ಒಳಗಡೆ ಮಂಗಿಸ್ಕೊಂಡು ನಾವು ಹಾಸ್ಪಿಟಲ್ಗೆ ಹೊರಗಡೆ ಎಲ್ಲರೂ ಟ್ರಾವೆಲ್ ಮಾಡ್ತಿರ್ತೀವಲ್ಲ, ಆ ಟೈಮ್ ಆವಾಗ ಬೇಬಿನ ಈ ತರ ಏನು ಮಲಗಿಸ್ಕೊಂಡು ಹೊರಗಡೆ ಅಂದ್ರೆ ಬೆಚ್ಚಗಿರ್ತತಿ ಅಂತ ಹೇಳಿ ಯಾವ್ದೇ ತರ ಏನು ತೊಂದ್ರೆ ಆಗೋದಿಲ್ಲ ಬೇಬಿಗೆ.
ಇಲ್ಲ ನೋಡ್ರಿ, ಲಿಟಲ್ ಕೃಷ್ಣ ಬರ್ತಾನ.
ನೋಡ್, ನನ್ಗೆ ಕೃಷ್ಣ ಅಂದ್ರೆ ತುಂಬಾನೇ ಇಷ್ಟ. ಸೊ ನಾನು ಆನ್ಲೈನ್ ಅಲ್ಲಿ ಮೀಶೋದಲ್ಲಿ ಹುಡ್ಕಾಡಿ ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ. ನನ್ ಕೃಷ್ಣಂದೇ ನಂಗೆ ಇಲ್ಲೇ ಪೋಸ್ಟರ್ ಇರೋದ್ ಬೇಕು, ಹುಡ್ಗರಾಗ್ಲಿ ಹುಡ್ಗಿರಾಗ್ಲಿ ಒಟ್ನಲ್ಲಿ ನನ್ಗೆ ಇದೇ ತರದ್ದೇ ಬೇಕು ಅಂತ ಹೇಳಿ ನಾನು ಇಷ್ಟಪಟ್ಟು ಇದನ್ನ ಪರ್ಚೇಸ್ ಮಾಡಿದ್ದೀನಿ. ನಿಮ್ಗೂ ಬೇಕಾದ್ರೆ ಹೋಗಿ ನೀವು ಮೀಶೋದಲ್ಲಿ ಪರ್ಚೇಸ್ ಮಾಡಿ.
ಅಲ್ಲ ರೀ, ನಮ್ ಮನಿಗೆ ಲಿಟಲ್ ಕೃಷ್ಣ ಬರ್ತಾನ ಅಥವಾ ರಾಧೆ ಬರ್ತಾಳ ಗೊತ್ತಿಲ್ಲ, ಯಾರಾದ್ರೂ ಬರ್ಲಿ. ತಗೋರಿ.
ಇದನ್ನು ಮೀಶೋದಲ್ಲೇ ರೀ ನಾನು ಪರ್ಚೇಸ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಇವು ಕೈ ಹಾಕೋದು ಮತ್ತೆ ಕಾಲಿಗೆ ಹಾಕೋದು, ಕಾಲ್ ಸಾಕ್ಸು ಕೈ ಸಾಕ್ಸು ಇವು.
ಎಷ್ಟ್ ಕ್ಯೂಟ್ ಕ್ಯೂಟ್ ಅದ.
ಇವೆಲ್ಲ 4 ಜೊತೆ ಬಂದಿದ್ದಾವೆ. ಮತ್ತೆ ಆಮೇಲೆ ಇವು ನ್ಯಾಪಿಸ್, ಇವು ನ್ಯಾಪಿಸು ಇದು 4, ಮತ್ತೆ ಆಮೇಲೆ ಇನ್ನು 4 ಬಂದಿದ್ದಾವೆ. ಟೋಟಲ್ ಆಗಿ 8 ಇದೆ. ನಾನು ಕಾಂಬೋದಲ್ಲಿ ತಗೊಂಡಿರೋದು ಮಿಶೋ ಆನ್ಲೈನ್ ಅಲ್ಲಿ. ಮತ್ತೆ ಆಮೇಲೆ ಇವು ಬೇಬಿ ಅಲ್ಲಿ ಹಾಕ್ಲಿಕ್ಕಂತ ಹೇಳಿ ಬರುತ್ತೆ ಅಂತ ತಗೊಂಡಿದ್ದೀನಿ. ಇವನ್ ಇವಾಗ್ಲೂ ಯೂಸ್ ಮಾಡ್ಬೋದು, ವಿಂಟರ್ ಸೀಸನ್ ಇನ್ನೇನ್ ಸ್ಟಾರ್ಟ್ ಆಗುತ್ತೆ. ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ 4 4 ಕೊಟ್ಟಿದ್ದಾರೆ. ಮತ್ತೆ ಆಮೇಲೆ ಇವು 4 ಕ್ಯಾಪ್ಸ್, ಇವು ತಲೆ ಕಟ್ಟೋದು ಅಂತಂತ ಹೇಳ್ತಾರ. ಇದು 4 ತಗೋ, 4 ಅಂದ್ರೆ ಕಾಂಬೋದಲ್ಲೇ ಬಂದಿರೋವು. ಮತ್ತೆ ಆಮೇಲೆ ಮತ್ತಿವು ಒಲ್ಲಿ ಬಟ್ಟೆ ಅಂತ ಹೇಳ್ತಾರೆ.
ಪ್ಯೂರ್ ಕಾಟನ್ ಇದಾವೆ, ಬಟ್ ತುಂಬಾ ಸಾಫ್ಟ್ ಆಗಿದೆ, ಚೆನ್ನಾಗಿದೆ ಅಂತ ಏನು ಇದು ಇಲ್ಲ. ತುಂಬಾ ಚೆನ್ನಾಗಿದೆ. ಅದಕ್ಕೆ ಇದಕ್ಕೆ 4 ನ್ಯಾಪೀಸ್ ಕಾಂಬಿನೇಷನ್ ಹಾಕೊಟ್ಟಿದ್ದಾರೆ. ಮತ್ತೆ ಆಮೇಲೆ 4 ಕೈ ಸಾಕ್ಸು ಮತ್ತೆ ಆಮೇಲೆ ಕಾಲ್ ಸಾಕ್ಸು ಬಂದಿದಾವು.
ಎಷ್ಟ್
ಇದ್ರ ಜೊತೆ ಕಾಂಬಿನೇಷನ್ ಆಗೇ ಬಂದಿದಾವು. ತುಂಬಾ ಚೆನ್ನಾಗಿದೆ ಬಟ್ಟೆ, ಕ್ಲಾತ್ ಮಾತ್ರ ವೆಲ್ ಆಗಿದಾವು. ನೀವು ಮೀಶೋದಲ್ಲಿ ಪರ್ಚೇಸ್ ಮಾಡ್ರಿ, ಒಂದ್ ಕಾಂಬೋದಲ್ಲೇ ಸಿಗುತ್ತೆ ಎಲ್ಲಾದ್ರೂನು. ಇವನ್ ಇದ್ ಬಂದು ಇದು ಮಗುನ ಮಲಗಿಸೋದು ಅಥವಾ ಅದಕ್ಕೆ ಒರ್ಸೋ ಟಾವೆಲ್ ಅಂತ ಹೇಳಿ ಕರೀತಾರೆ. ನಾವ್ ಎಲ್ಗಾದ್ರೂ ಪಾಪು ಹೊರಗಡೆ ಹೋಗೋ ಟೈಮಲ್ಲಿ ಇಲ್ಲೇ ಪಾಪುನ ಹಾಕೊಂಡು ಹೊರಗಡೆ ನಾವು ಹಿಂಗೆಲ್ಲ ಹಿಂಗ್ ಹಾಕ್ಬಿಟ್ಟು ಮಲಗಿಸಕ್ಕೂ ಬರುತ್ತೆ ಇನ್ ಕೇಸು. ಆಮೇಲೆ ಟಾವೆಲ್ ಆಗು ಯೂಸ್ ಮಾಡ್ಬೋದು ಇದನ್ನ. ಟೂ ತರನು ಅಂದ್ರೆ ಎರಡ್ ತರ ಎರಡ್ ತಗೊಂಡಿದ್ದೀನಿ ನಾನು.
ನಮ್ಮಕ್ಕ ಎಷ್ಟು ತರ್ಸ್ಯಾಳ್ ನೋಡ್ರಿ,
ಎಲ್ಲ ಕಾಂಬೋದಲ್ಲೇ ಇದೆ ಆಲ್ಮೋಸ್ಟ್. ಅಲ್ಲಿ ದೀಪಾವಳಿ ಆಫರ್ ಅಲ್ಲಿ ಬಿಟ್ಟಿದ್ರು, ಇವಾಗ್ಲೂ ಇದೆ. ನೀವು ಪರ್ಚೇಸ್ ಮಾಡ್ರಿ, ತೊಂದ್ರೆ ಇಲ್ಲ.
ಎಷ್ಟು ತರ್ಸ್ಯಾಳ್ ನೋಡ್ರಿ ಇಲ್ಲಿ ಮಕ್ಳಿಗೆ ಡ್ರೆಸ್.
ಮತ್ತೆ ಇವಾಗ ಏನ್ ಪರ್ಚೇಸ್ ಮಾಡಿದೆ, ವಿಂಟರ್ ಸೀಸನ್ ಅಲ್ವಾ ಇವಾಗ, ವಿಂಟರ್ ಸೀಸನ್ ಇರೋದ್ರಿಂದ ಫುಲ್ ತೋಳಿನ ಬೇಕಿತ್ತು, ಹುಡುಕ್ತಾ ಇದ್ದೆ ನಾನು ಫುಲ್ ತೋಳಿನ ಯಾವ ಇದಾವೇನೋ ಅಂತಂದೇಳಿ. ಮತ್ ಮೀಶೋದಲ್ಲಿ ಮತ್ತೆ ಅಗೇನ್ ಇದನ್ನ ಪರ್ಚೇಸ್ ಮಾಡಿದೆ. ತುಂಬಾ ಚೆನ್ನಾಗಿದಾವೆ, ಈ ತರ ಇದೆ ನೋಡಿ, ಈ ತರ ಇದಾವೆ.
ಎಷ್ಟು ಇದನ್ನ ಹಿಡ್ಸನ.
ಬಟ್ ಕ್ಲಾತ್ ಮಾತ್ರ ತುಂಬಾ ಸಾಫ್ಟ್ ಆಗಿದೆ. ನೀವು ಹೋಗಿ ಪರ್ಚೇಸ್ ಮಾಡಿ, ತುಂಬಾ ಏನು ರೀಸನೇಬಲ್ ಪ್ರೈಸ್ ಅಲ್ಲಿ ಇದೆ, ನೀವು ಪರ್ಚೇಸ್ ಮಾಡ್ರಿ. ಮತ್ತೆ ಆಮೇಲೆ ಬಂದು 6 ಸೆಟ್ ಇದೆ, ಇದು 6 ಇದಾವೆ. ಮತ್ತೆ 6 ಸೆಟ್ ಪ್ರಕಾರ ಮತ್ತೆ ನ್ಯಾಪೀಸ್ ಕೊಟ್ಟಿದ್ದಾರೆ, ನ್ಯಾಪೀಸ್ ಇದಾವೆ. ಸೊ ಇದು 6 ಇದೆ. ಆಮೇಲೆ ತಲೆ ಕಟ್ಟವು 6 ಇದಾವೆ. ಬಟ್ ಕ್ಲಾತ್ ಮಾತ್ರ 5 ಸ್ಟಾರ್ ಕೊಡ್ಬೋದು ಇದಕ್ಕೆ ನಾವು. ತುಂಬಾ ಚೆನ್ನಾಗಿದಾವೆ. ಬಟ್ ನನ್ಗೆ ಬೇಕು ಅಂತ ಹೇಳಿ ನಾನೆಲ್ಲ ಪರ್ಚೇಸ್ ಮಾಡಿದ್ದೀನಿ. ನಿಮ್ಗೆ ಬೇಕಂದ್ರೆ ಹೋಗಿ ನೀವು ಪರ್ಚೇಸ್ ಮಾಡ್ರಿ, ತುಂಬಾ ಚೆನ್ನಾಗಿದಾವೆ, ರೀಸನೇಬಲ್ ಪ್ರೈಸ್ ಅಲ್ಲಿ ಇದೆ, ತುಂಬಾ ಚಲೋ ಅದ ಬಟ್ಟೆ ಮಾತ್ರ. ತುಂಬಾ ಕಾಟನ್ ಬಟ್ಟೆಗಳೇ, ತುಂಬಾ ಏನು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅಲ್ಲಿ ಇದಾವೆ. ಪರ್ಚೇಸ್ ಮಾಡಿ, ಚೆನ್ನಾಗಿ ಸಿಗ್ತವೆ ಅಲ್ಲಿ ಮಿಶೋದಲ್ಲೇನೆ. ಆಲ್ಮೋಸ್ಟ್ ಎಲ್ಲ ಮಿಶೋದಲ್ಲೇ ಪರ್ಚೇಸ್ ಮಾಡಿದೀನಿ. ಏನ್ ಮೇಡಮ್ ಎಲ್ಲ ಮಿಶೋದಲ್ಲಿ ಪರ್ಚೇಸ್ ಮಾಡಿದ್ರೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಮ್ಗೆ ಮಿಡ್ಲ್ ಕ್ಲಾಸ್ ಜನಕ್ಕೆ ನಮ್ಗೆ ಮಿಶೋನೆ ಎಷ್ಟೋ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ ಅನ್ನೋದು ನಮ್ದು.
ವಾವ್
ನಿಮ್ಗೆ ಫ್ಲಿಪ್ಕಾರ್ಟ್ ಬೇಕಂದ್ರೆ Flipkart, you can go through any other online marketings.
Wow.
ಆಮೇಲೆ ಇದನ್ನು ಮಿಶೋದಲ್ಲೇ ಪರ್ಚೇಸ್ ಮಾಡಿದೆ.
ಅದೇ ಮೊನ್ನೆ ಮೀಶೋ ಏನು ಆಫ್ಲೈನ್ ಅಲ್ಲಿ ಆನ್ಲೈನ್ ಅಲ್ಲಿ ಆಫರ್ ಬಿಟ್ಟಿದ್ರು. ಪ್ರಾಬಬ್ಲಿ ಇದಕ್ಕೆ ನಾಲ್ಕು ಸೆಟ್ ಬಂದಿದ್ದಾವೆ. 1000 ರುಪೀಸ್ ಬಿದ್ದಿದೆ ಇದಕ್ಕೆ ನಾಲ್ಕು ಸೆಟ್ಟಿಗೆ. ಇದು ಮಗುನ ಏನು
ಮಲಗ್ಸೋದು, ಸೊಳ್ಳೆ ಬರಬಾರ್ದು.
ಮಲಗಿಸೋದಿದು ಅಂದ್ರೆ ನೆಟೆಡ್ ಸ್ಲೀಪರ್ ಅಂತ ಹೇಳಿ ಈ ತರ ಮಲಗಿಸಿ ಮಗುನ ಹಿಂಗೆ ಯಾವುದೇ ತರ ಸೊಳ್ಳೆ ಗಿಳ್ಳೆ ಏನು ಹುಳ ಉಪ್ಪಡಿ ಬರ್ಲಿಲ್ದಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ ಮಗುನ. ಆಮೇಲೆ ಬಂದು ಇದೊಂದು ತಲೆ ಹಾಕೋ ದಿಂಬ್ ಬೇರೆ ಕೊಟ್ಟಿದ್ದಾರೆ. ಬಟ್ ನೈಸ್ ಇದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಕೊಟ್ಟಿದ್ದಾರೆ. ಇದು ಒಂದಾಯ್ತು. ಇನ್ನೊಂದ್ ಸೆಟ್ ಬಂದು ನಮ್ ತಂಗಿ ಬಿಚ್ತಾವಳೆ, ಬಿಚ್ಲಿ ಅವಳು.
ಇದೇನಿದೆ?
ಅದು ತೆಗಿ, ಅದು ಸ್ಲೀಪಿಂಗ್ ಬ್ಯಾಗ್ ಅದು.
ಎಷ್ಟ್ ಸ್ಲೀಪಿಂಗ್ ಬ್ಯಾಗ್ ತರ್ಸಿ?
ಹಾಗೆ ಒನ್ ಮೋರ್ ಇದ್ರಲ್ಲಿ ಕಾಂಬೋದಲ್ಲೇ ಬಂದಿದ್ದದು ಸ್ಲೀಪಿಂಗ್ ಬ್ಯಾಗು. ಅದು ಒಂಚೂರು ದೊಡ್ಡದಿದೆ ಕೃಷ್ಣಂದು, ಇದೊಂದ್ ಸ್ವಲ್ಪ ಚಿಕ್ಕದಿದೆ.
ಏ ಇದು ಎಷ್ಟ್ ಕ್ಯೂಟ್ ಐತಿ, ನನ್ ಗೊತ್ತಾಗ್ಲಿಲ್ಲ ಇದು ಹಿಂಗೈತಿ ಅಂತ.
ಇದು ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ಲಾತ್ ಮಾತ್ರ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ಲಾತ್. ನೀವು ಅಲ್ಲೇ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು, ಇವನ್ ಫ್ಲಿಪ್ಕಾರ್ಟ್ ಅಲ್ಲೂ ಸಿಗುತ್ತೆ, ಬಟ್ ನನ್ ಮೀಶೋದಲ್ಲಿ ಚೆನ್ನಾಗ್ ಅನ್ಸ್ತು, ನಾನು ಅಲ್ಲೇ ಪರ್ಚೇಸ್ ಮಾಡ್ಕೊಂಡಿದ್ದೀನಿ.
ಎದಕ್ ಈಕಿ ನಗಾಕತ್ತಾಳ ಅಂತ ಅನ್ಕನಕ್ ಹೋಗ್ಬಿಡ್ರಿ. ಇದು ಯಾಕೆ?
ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟ್ ಚೆನ್ನಾಗಿದೆ ಇದು. ಈ ತರ ಪಾಪುನ ನಾವು ಚಿಕ್ಕದಿರುತ್ತಲ್ವಾ, 0 to 6 months ವರೆಗೂ ಇದನ್ನ ಯೂಸ್ ಮಾಡ್ಬೋದು.
ಆಕ್ಚುಲಿ
ಇದು ಬಂದು ಇದು 0 to 1 year ವರೆಗೂ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡದಿದೆ, ಒಂದ್ ಸ್ವಲ್ಪ ಚಿಕ್ಕದಿದೆ ಅಷ್ಟೇ. ನಾನು ಅಂದ್ರೆ ಕಾಂಬೋದಲ್ಲಿ ಬಂದಿದೆ ಅಲ್ವಾ, ಎರಡು ಕಾಂಬೋದಲ್ಲೇ ಬಂದಿದಾವೆ.
ಆಕ್ಚುಲಿ ಎಷ್ಟ್ ಚೆನ್ನಾಗಿದಾವ್.
ಆಮೇಲೆ ಇದು ಬಂದು ಮಗುನ್ ಮಲಗಿಸಕ್ ಗಾದಿ ಇದು, ಮಗುನ್ ಮಲಗಿಸೋ ಗಾದಿ ಇದು. ಅಂದ್ರೆ ಕಾಂಬೋದಲ್ಲೇ ಬಂದಿರೋದೆಲ್ಲ. ಈ ತರ ಇಟ್ಟು ಈ ಕಡೆ ಅಕ್ಕಪಕ್ಕ ಮಗು ಎಲ್ಲಿ ಒಳ್ಳಾಡ್ಬಾರ್ದು ಅಂತ ಹೇಳಿ ಜರಗ ಮೇಲೆ ಈ ತರ ಇಟ್ಟು ಮಲಗಿಸೋದು. ನೋಡಿ ಎಷ್ಟ್ ಚೆನ್ನಾಗಿದೆ, ಎಲ್ಲ ಕಾಂಬೋದಲ್ಲೇ ಬಂದಿರೋದು. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದ್ವು. ನನ್ಗೆ ಇದೇ ಕಲರ್ ಬೇಕು ಅಂತ ನಾನು ಈ ಕಲರ್ ಚೂಸ್ ಮಾಡ್ಕೊಂಡು ತಗೊಂಡಿದ್ದೀನಿ. ನೋಡಿ ಚೆನ್ನಾಗಿದೆ ಅಲ್ವಾ? ಈ ಒಂದು ಇದು 1 2 3 ಆಯ್ತು. ಇನ್ನೂ ಒಂದಿದೆ ಕಾಂಬೋ, ಅದು ಫ್ಲವರ್ ಸ್ಲೀಪಿಂಗ್ ಬ್ಯಾಗ್, ಇನ್ನು ಸ್ಲೀಪರ್ ಅಂತ ಹೇಳಿ ಫ್ಲವರ್ ತರ ಬರುತ್ತೆ ಅದು. ಅತ್ತಿಗೆ ಮೊನ್ನೆ ಫ್ಲವರ್ ಸ್ಲೀಪಿಂಗ್ ಗಾದಿ, ಫ್ಲವರ್ ಸ್ಲೀಪಿಂಗ್ ಗಾದಿ.
ಎಷ್ಟ್ ಬಂದವು ಇದು ಕಾಂಬೋ ಒಳಗ?
ಸೊ ಹಿಂಗಿರುತ್ತೆ ಇದು ನೋಡಿ. ಈ ತರ ಜಗ್ಗಿದೆ ಅಂತಂದ್ರೆ ನೋಡಿ, ಈ ತರ ಮಾಡಿದ್ರೆ ಅದು ಫ್ಲವರ್ ಎಲ್ಲ ಆಗುತ್ತೆ.
ಈ ತರ.
ಓ, ಪಾಪು ಬೀಳ್ಬಾರ್ದ ಅಂತನಾ?
ಹಾ, ಬೀಳ್ಬಾರ್ದು ಅಂತ ಫ್ಲವರ್ ಸ್ಲೀಪಿಂಗ್ ಬ್ಯಾಗ್ ಇದು. ಫ್ಲವರ್ ಸ್ಲೀಪಿಂಗ್ ಗಾದಿ ತುಂಬಾ ನೋಡಕ್ಕೂ ಚೆನ್ನಾಗಿರುತ್ತೆ. ಯಾವ್ದೇ ತರ ಅದಕ್ಕೆ ಏನು ಆಗೋದಿಲ್ಲ. ಸೊ ಹಿಂಗ್ ಈ ತರ ಮಾಡಿ ನನ್ಗೆ ಇಷ್ಟು ಸೈಜ್ ಬೇಕು ಅಂದ್ರೆ ಇಷ್ಟು ಸೈಜ್ ಮಾಡ್ಕೋಬಹುದು. ಡಿಪೆಂಡ್ಸ್ ಆನ್ ಬೇಬಿ ಸೈಜ್ ಮೇಲೆ ಹೋಗುತ್ತೆ. ಒಂದ್ ಸ್ವಲ್ಪ ದೊಡ್ಡದಿತ್ತಂದ್ರೆ ದೊಡ್ಡ ಸೈಜ್ ಮಾಡ್ಕೋಬೇಕು, ಒಂದ್ ಚಿಕ್ಕದಿದೆ ಅಂತಂದ್ರೆ ಒಂದ್ ನಾರ್ಮಲ್ ಸೈಜ್ ಆದ್ರೆ ಸಾಕು. ಈ ತರ ಕಟ್ಬಿಟ್ಟು ಹಿಂಗ್ ಹಾಕಿದ್ರೆ ಇದು ಬೇಬಿ ಹಿಂಗ್ ಸ್ಲೀಪಿಂಗು. ಅಗೇನ್ ಟೂ ಇವನ್ ಕೊಟ್ಟಿದ್ದಾರೆ ಅಕ್ಕಪಕ್ಕ ಇಡೋವು. ಇವ್ನ್ ಹಿಂಗಿಟ್ಟು ಪಾಪನ್ ಮನ್ಸಿದ್ರೆ ಮುಗಿ ಹೋತು. ಇದು ತುಂಬಾ ಚೆನ್ನಾಗಿದೆ, ಓಕೆನಾ? ಇದು 4 ಕಾಂಬೋ ಕಿಟ್ ಒಂದು ಒಟ್ಟಿಗೆನೆ ಬಂದಿರೋದು ಇವತ್ತು ನನಗೆ.
ಇದು ಬಾಳ ಇಷ್ಟ ಆತ್ ನನಗ.
ಹಾ, ಇದ್ರಲ್ಲಿ ಮಲಗಿಸೋದು ಪಾಪುನ. ಹಾಲಲ್ಲಾತು, ಒಳಗಡೆ ಆಯ್ತು, ರೂಮ್ ಒಳಗಡೆ ತಗೊಂಬಂದೆ.
ಆಕ್ಚುಲಿ ಈ ಟೈಪ್ ನಮ್ಮ ಅಕ್ಕರ್ ಇಬ್ಬರದು ಇದಾಯ್ತಲ್ಲ, ಸೊ ಈ ತರ ಎಲ್ಲಾ ತರ್ಸಿರ್ಲಿಲ್ಲ, ಫಸ್ಟ್ ಟೈಮ್ ತರ್ಸಿದ್ ನಾವು.
ಸೊ ನನ್ಗೆ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಡಿಲಿವರಿ ಆಗುತ್ತೆ. ಸೊ ಬಿಫೋರೆ ನಾನೆಲ್ಲ ದೀಪಾವಳಿ ಆಫರ್ ಅಲ್ಲಿ ಇತ್ತು. ಸೊ ಆಫರ್ ಅಲ್ಲಿ ಇರೋವಾಗ್ಲೇ ಕೊಂಡ್ಕೊಂಡ್ರೆ ತುಂಬಾ ರೀಸನೇಬಲ್ ಪ್ರೈಸ್ ಸಿಗುತ್ತೆ. ಆಮೇಲೆ ನಾವು ಕೊಂಡ್ಕೊಳಕ್ ಹೋದ್ರೆ ಒಂದು ಏನೋ ಇಲ್ಲಿದ್ರೆ 200-300 ರೂಪಾಯಿ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ನಾನು ಬಿಫೋರೆ ಪರ್ಚೇಸ್ ಮಾಡಿದ್ದೀನಿ. ಸೊ ಇವು ಬಂದು ಮಗುನ್ ಮಲಗಿಸೋದು.
ಏನಿವು?
ಇದು ಅದ್ರ ಅಷ್ಟೇ, ಇದು ಡ್ರೈ ಮ್ಯಾಟ್ಸ್ ಇದು. ಅದು ಮಗು ಸೂಸು ಮಾಡ್ಕೊಳ್ತಿರುತ್ತಲ್ಲ, ಆ ಟೈಮಲ್ಲಿ ಕೆಳಗಡೆ ಹಾಕಿ ಈ ತರ ಕೆಳಗಡೆ ಹಾಕಿ ಮಲಗಿಸಿದ್ರೆ ಯಾವ್ದೇ ತರ ಬೆಡ್ ಏನು ತೋಯೋದಿಲ್ಲ. ಸೊ ಇದು ಡ್ರೈ ಮ್ಯಾಟ್ಸ್ ಇವು, ಓಕೆನಾ?
ಸೊ ಈ ಬೆಡ್ ಮೇಲೆ ಹಾಕಿ ಮಲಗ್ಸದ
ಇವನು ಮಾಡ್ಸಿದ್, ಇವನು ಆನ್ಲೈನ್ ಅಲ್ಲೇ ಮಾಡಿದ್ದೆ. 6 ಮ್ಯಾಟ್ಸ್ ಬಂದಿದ್ದಾವೆ, ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ದೊಡ್ಡ ಸೈಜ್ ಇದಾವೆ. ಎಲ್ಲಾನು ಬಂದು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿರೋದು. ನಿಮ್ಗೆ ಯಾವ್ದು ಚೆನ್ನಾಗ್ ಅನ್ಸುತ್ತೋ ಆನ್ಲೈನ್ ಮಾರ್ಕೆಟಿಂಗ್ ಅಲ್ಲಿ ಮಾಡಿ. ಫ್ಲಿಪ್ಕಾರ್ಟ್ ಆಯ್ತು, ಅಮೆಝಾನ್ ಆಯ್ತು, ಮಿಂತ್ರಾ ಆಯ್ತು, ಯಾವ್ದಾದ್ರು ಪರ್ಚೇಸ್ ಮಾಡಿ. ಬಟ್ ನಂಗೆ ಚೆನ್ನಾಗಿದ್ದಾವೆ ನೋಡಕ್ಕೆ. ನೋಡಿ ಇಷ್ಟು ದೊಡ್ಡ ಸೈಜ್ ಇದೆ. ಪ್ರೈಸು ಅಷ್ಟೇ ರೀಸನೇಬಲ್ ಇದೆ. ನೀವು ಹೋಗಿ ಚೆಕ್ ಮಾಡ್ಬೋದು. ನನ್ನ ತಂಗಿ ಲಿಂಕ್ ಕಳಿಸ್ತಾಳೆ, ಆ ಲಿಂಕ್ ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ ಎಲ್ಲ ದೊಡ್ಡ ಸೈಜ್ ಎಲ್ಲ ಇದಾವೆ. ಡ್ರೈ ಮ್ಯಾಟ್ಸ್ ಇವು, ಓಕೆನಾ? ಡ್ರೈ ಮ್ಯಾಟ್ಸ್ ಅಂತ ಹೇಳಿ ಯಾವುದೇ ತರ ಏನು ಅಂತಂದ್ರೆ ನೀರು ಹಿಡಿಯಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಹಾಕೋದು ನಾವು ಬೆಡ್ಡಿಗೆ. ತುಂಬಾ ಚಲೋ. ಇಷ್ಟೆಲ್ಲ ಪರ್ಚೇಸ್ ಮಾಡಿದ್ದೀನಿ.
ನೋಡಿ. ಇಷ್ಟೆಲ್ಲ ನಮ್ಮ ಅಕ್ಕ ಹೇಳಿದ್ಲು. ನಿಮ್ಗ್ ಯಾವ್ದಾದ್ರು ಲಿಂಕ್ ಬೇಕಿದ್ರ ನನ್ ಕೇಳ್ರಿ, ನಾನ್ ನಿಮ್ಗ ಹಾಕ್ತೀನಿ. ನನ್ ಯೂಟ್ಯೂಬ್ ಚಾನಲ್ ಒಳಗ kavyashree Fakkiresh Ganiger ಅಂತಂದೇಳಿ ಐತ್ರಿ. ಅದನ್ನ ನೀವು ಹೋಗಿ ಯೂಟ್ಯೂಬ್ನಾಗ ಹೊಡೆದೆ ಅಂದ್ರ ಸಿಗ್ತೈತ್ರಿ. ಸೊ ಅದ್ರಾಗ ನೀವು ಇದು ಎಲ್ಲ ನಾ ಹಾಕಿರ್ತೀನಿ, ನೋಡ್ತಿರ್ಬೋದಲ್ಲ, ಇಷ್ಟೆಲ್ಲಾ ಕ್ವಾಲಿಟಿ ಇದಾವು, ಯಾಕ್ ಸುಮ್ನ ಮಿಸ್ ಮಾಡ್ಕೊಂತೀರಿ?
ಚಲೋ ಅದಾವ್, ಹೋಗಿ ನೀವು ತಗೊಳ್ರಿ, ಯಾವ್ದೇ ತರ ಏನು ನಿಮ್ಗ ಇದು ಆಗೋದಿಲ್ಲ, ಎಲ್ಲ ಚೆನ್ನಾಗಿದಾವು. ನನಗಂತೂ ತುಂಬಾ ಇಷ್ಟ ಆಗಿದಾವು, ಇಷ್ಟಪಟ್ಟು ತರ್ಸ್ಕೊಂಡಿದೀನಿ.
ಎಷ್ಟು
ನಿಮ್ಗೂ ಬೇಕಿದ್ರೆ ಯಾರು ಇವಾಗ ನ್ಯೂ ಬಾರ್ನ್ ಬೇಬೀಸ್ಗೆ ಕಿಟ್ಸ್ ಎಲ್ಲ ನೋಡ್ತಾ ಇರ್ತೀರಾ, ಬೇಬಿ ಕಿಟ್ಸ್ ಯಾರೊಂದು ನಿಮ್ಗೆ ರೀಸನೇಬಲ್ ಪ್ರೈಸ್ ಅಲ್ಲಿ ಬೇಕು ಅಂತ ಹುಡುಕ್ತಿರ್ತೀರಲ್ಲ, ಸೊ ಅವರು ಮಿಂತ್ರ ಮೀಶೋದಲ್ಲಿ ಪರ್ಚೇಸ್ ಮಾಡ್ಬೋದು. ಬಟ್ ತುಂಬಾ ಚೆನ್ನಾಗಿದೆ ಕ್ಲಾತ್ ಅಂತ ಮೋಸ್ಟ್ ಅಂತಂದೇನ್ ಹೇಳ್ಕೊಳ್ಳೋ ಆ ತರ ಏನಿಲ್ಲ, ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ ತುಂಬಾ A1 ಇದಾವೆ, ಯಾವುದೇ ತರ ಮೋಸ ಇಲ್ಲ.
ಎಷ್ಟ್ ಮಿದು ಐತಿ,
ನಾವು ಕೊಡೋ ಪ್ರೈಸಿಗೆ ಪರ್ಚೇಸ್ ಮಾಡ್ಬೋದು. ನಾನಂತೂ ಇಷ್ಟೊಂದು ಪರ್ಚೇಸ್ ಮಾಡಿದ್ದೀನಿ, ನಿಮಗೂ ಇಷ್ಟ ಆದ್ರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ, ಅದ್ರಲ್ಲಿ ಏನಿಲ್ಲ. ನ್ಯೂ ಬಾರ್ನ್ ಬೇಬೀಸ್ಗೆ ಯಾರು ಕಿಟ್ನ ಮೊದಲೇ ಮಾಡ್ಕೊಳ್ಬೇಕು ಅಂತ ನೋಡ್ತಿರ್ತೀರಲ್ಲ, ಹೋಗಿ ಪರ್ಚೇಸ್ ಮಾಡಿ. Okay, thank you.
ಮುಗೀತಾ ನಿಮ್ ಮಾತು?
ಮುಗೀತು, ನಮ್ದು ಪ್ಯಾಕ್ ಮಾಡೋಣ ಕೊಡಿ.
ಇವಾಗ ನಾವ್ ಹೇಳ್ತೇವ್ರಿ. ಅಂಡ್ ಎಲ್ಲಾ ಕ್ವಾಲಿಟಿನೂ ತುಂಬಾ ಚೆನ್ನಾಗದವ್ರಿ, ನಂಗಂತೂ ಬಾಳ ಇಷ್ಟ ಆತು.